ಬಳ್ಳಾರಿ ನಗರದ ರೂಪನಗುಡಿ ರಸ್ತೆಯ ರಯಾನ್ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳಿಂದ ನಡೆದ ಪರಿಸರ ಕಾಳಜಿಯ ಹಸಿರು ತರಕಾರಿ ಮೇಳದ ದೃಶ್ಯವಿದು. ಹೌದು, ಸದಾ ಓದು, ಪಾಠ, ಆಟದಲ್ಲಿ ತಲ್ಲೀನರಾಗುತ್ತಿದ್ದ ವಿದ್ಯಾರ್ಥಿಗಳು ರಯಾನ್ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು ಪೈಪೋಟಿಗಿಳಿದು ವಿವಿಧ ಬಗೆಯ ತರಕಾರಿ, ಹೂ, ಹಣ್ಣು, ವಿವಿಧ ರೀತಿಯ ಗಿಡಗಳನ್ನು ವ್ಯಾಪಾರ ಮಾಡಿ ಕೈತುಂಬ ಹಣ ಗಳಿಸಿಕೊಂಡರು. ರೈತ ದೇಶದ ಬೆನ್ನೆಲುಬು ಎಂದು ಹೇಳುವ ಹಾಗೆ ರಾಯನ್ ಶಾಲೆ ಎಪಿಎಂಸಿ ಸಂತೆ ಮಾರುಕಟ್ಟೆಯಾಗಿ ಮಾರ್ಪಟ್ಟಿತು. ಪರಿಸರ ಕಾಳಜಿ ಹಾಗೂ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಶಾಲೆಯ ಮಕ್ಕಳಿಂದ ಹಸಿರು ತರಕಾರಿ ಮೇಳವನ್ನ ಆಯೋಜಿಸಲಾಯಿತು. ತಾಜಾ ಹಣ್ಣುಗಳು, ತರಕಾರಿಗಳ ವ್ಯಾಪಾರ ಸೇರಿದಂತೆ ಮೊದಲಾದವುಗಳ ಭರ್ಜರಿ ಶಾಲೆಯಲ್ಲಿ ವ್ಯಾಪಾರ ನಡೆಯಿತು. ಇನ್ನು ವಿದ್ಯಾರ್ಥಿಗಳು ವ್ಯಾಪಾರಿಗಳಾದರೆ ಶಿಕ್ಷಕರು, ವಿದ್ಯಾರ್ಥಿಗಳ ಪೋಷಕರು, ಸಾರ್ವಜನಿಕರು ಗ್ರಾಹಕರಾಗಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಹಜ್ ಕಮಿಟಿ ಮಾಜಿ ಅಧ್ಯಕ್ಷ ಗೌಸ್ ಸಾಬ್, ವಕ್ಫ್ ಬೋರ್ಡ್ನ ಅಧ್ಯಕ್ಷರಾದ ಹುಮಾಯೂನ್ ಖಾನ್, ಖಾಸಗಿ ಶಾಲೆ ಅಧ್ಯಕ್ಷರಾದ ಮರಿಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಖಜಾಂಚಿಯಾದ ರಂಜಾನಿ ಸಾಬ್, ಕಾಣೇಕಲ್ ಜಿಲನ್, ಕಣೇಕಲ್ ಅಬ್ದುಲ್ ರಾಯನ್ ಶಾಲೆಯ ಅಧ್ಯಕ್ಷರಾದ ಕಣೇಕಲ್ ಅಜೀಜ್, ತೌಸೀಫ್, ಫರಾಜ್ ಸೇರಿದಂತೆ ಶಾಲೆ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೈ ನ್ಯೂಸ್ ಬಳ್ಳಾರಿ. ಬಳ್ಳಾರಿ ನಗರದ ರೂಪನಗುಡಿ ರಸ್ತೆ.